ಕಾರ್ಮಿಕ ಇಲಾಖೆಯಿಂದ ಮಂಜೂರಾದ ಆದೇಶ ಪ್ರತಿ ವಿತರಣೆ ಹಾಗೂ ಗಣ್ಯರ ಸನ್ಮಾನ ಸಮಾರಂಭ. ಕರ್ನಾಟಕ ಕಟ್ಟಡ ನಿರ್ಮಾಣ ಕಾರ್ಮಿಕರ ಒಕ್ಕೂಟ ಗದಗ, ಅಮರ ಶಿಲ್ಪಿ ಜಕಣಾಚಾರಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಸಂಘ ಗದಗ, ಗದಗು ಬೆಟಗೇರಿ ಸೆಂಟ್ರಿಯಾಗ್ ಮತ್ತು ಬಾರ ಬೆಂಡಿಯಾಗ್ ಮೇಸ್ತ್ರಿಗಳ ಸಂಘ ಗದಗ, ಗದಗ ಜಿಲ್ಲೆಯ ಸಮಸ್ತ ಕಟ್ಟಡ ಕಾರ್ಮಿಕರು ಇವರ ಸಹಯೋಗದಲ್ಲಿ ಕಾರ್ಮಿಕ ಇಲಾಖೆಯಿಂದ ಮಂಜೂರಾದ ಆದೇಶ ಪ್ರತಿ ವಿತರಣೆ ಹಾಗೂ ಗಣ್ಯರ ಸನ್ಮಾನ ಸಮಾರಂಭ ಗುರುವಾರ ಜರುಗಿತು. ಪ್ರಭು ಎಲ್. ಬುರಬುರೆ ಮಾಜಿ ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ ಗದಗ ಕಾರ್ಯಕ್ರಮ ಉದ್ಘಾಟಿಸಿದರು. ಕೃಷ್ಣಗೌಡ ಎಚ್. ಪಾಟೀಲ ಪ್ರಧಾನ ಕಾರ್ಯದರ್ಶಿಗಳು, ಗದಗ ಜಿಲ್ಲಾ ಯುವ ಕಾಂಗ್ರೆಸ್ ಕಮಿಟಿ ಆದೇಶ ಪ್ರತಿ ವಿತರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಮಹದಾರ್ ಫಾನ್ ಎ ಡಂಬಳ ಜಿಲ್ಲಾಧ್ಯಕ್ಷರು, ಕಾರ್ಮಿಕ ಕಲ್ಯಾಣ ಸಂಸ್ಥೆ ಗದಗ, ಶ್ರೀಶೈಲ ಸೋಮನಕಟ್ಟಿ ಜಿಲ್ಲಾ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಗದಗ, ಶಾಂತಣ್ಣ ಮುಳವಾಡ, ರಾಜು ಎಂ. ಹೆಬ್ಬಳ್ಳಿ, ಅಪ್ಪುರಾಜ ಭದ್ರಕಾಳಮ್ಮನಮಠ, ಸೈಯದ ಖಾಲಿದ ಕೊಪ್ಪಳ, ಮೆಹಬೂಬಖಾನ ಪಟಾಣ ಉಪಸ್ಥಿತರಿದ್ದರು.
ಬರ್ತೀವಿ. ಇದು ಒಂದು ಸರ್ವಧರ್ಮ ಸಮ್ಮೇಳನ ಅಂತ ನಾ ತಿಳ್ಕೊಂಡೆ. ಎಲ್ಲ ವರ್ಗದವ್ರು ಇರ್ತಾರೆ. ಹೌದು, ಇದು ಕಲ್ಯಾಣ ಅಂದ್ರೆ ಬರೇ ಅವ್ರಿಗೆ ಅಷ್ಟ ಅಂತಲ್ಲ. ನನಗೆ ನಾಶೀರ್ ಅವರು ಖಾಸಗಿಯಾಗಿ ಭೇಟಿಯಾಗಿರ್ತಾರೆ, ನಮ್ಮ ಗುಡುಗುಂಟ್ಲಿಯವ್ರು ಭೇಟಿಯಾಗಿರ್ತಾರೆ, ನಮ್ಮ ನಾಶೀರ್ ಆಮೇಲೆ ಇರ್ಫಾನ್ ಭೇಟಿಯಾಗಿರ್ತಾರೆ, ಭಾಳಷ್ಟು ಮಂದಿ ಭೇಟಿಯಾಗಿರ್ತೀವಿ. ಈ ಕಲ್ಯಾಣ ಕೆಲಸ ಮಾಡೋದಂದ್ರೆ ಭಾಳ ಕಷ್ಟ ಕೆಲಸ ಇದೆ. ಅವರು ಭಾಳ ಅಂತರಾತ್ಮ ಒಳಗೆ ಭಾಳ ಮಾತಾಡಿದರು, ತಮ್ಮ ಮನಸ್ಸನ್ನೇ ಹೇಳಿದರು. ಎಜುಕೇಷನ್ ಭಾಳ ಇಂಪಾರ್ಟೆಂಟ್. ಅವ್ರು ಹೇಳಿದ್ರು, ನಮ್ಮ ಮಕ್ಕಳು ಬರೇ ಕಾರ್ಮಿಕರ ಆಗ್ಬೇಕಂತ ಏನಿಲ್ಲ. ಹೌದು, ಕಾರ್ಮಿಕ ಆಗ್ಬೇಕಂತಿಲ್ಲ, ಅವ್ರು ಡಾಕ್ಟರ್ ಆಗ್ಬೋದು, ಇಂಜಿನಿಯರು ಆಗ್ಬೋದು. ಆದ್ರೆ ಒಂದು ಮಾರ್ಮಿಕ ನೋಡಿದ್ರು ಅವ್ರು ಏನಂದ್ರೆ, ಸರ್ಕಾರದಿಂದ ಬರ್ತಕ್ಕ ಏನು ಸೌಲಭ್ಯಗಳದಾವ ಅದನ್ನು ಸರಿಯಾಗಿ ನಾವು ಉಪಯೋಗ ಮಾಡ್ಕೋಬೇಕು. ಇನ್ನೊಂದು ಹೇಳಿದ್ರು ಅವರು, ಆಕ್ಸಿಡೆಂಟ್ಲಿ ಏನಾರ ಆಗಿರ್ತೈತಿ, ಹಿಂಗೆ ಆಗ್ಬಿಟ್ಟಿದ್ರಿ ಭಯ, ಏನು ಮಾಡ್ಬೇಕಂತ ಬರ್ತಾರ, ಅದು ತಪ್ಪು. ನಾವು ಮುಖ್ಯಸ್ಥರು ಕೂಡ ಅದರ ಬಗ್ಗೆ ಭಾಳಷ್ಟು ಗಮನ ವಹಿಸ್ಬೇಕು. ವಹಿಸ್ತಿರ್ತೀರಿ, ಎಲ್ಲಾರ ತಪ್ಪಿರ್ತೈತಿ, ಅವ್ರಿಗೆ ಆಗಿರ್ತೈತಿ ಅದು. ಭಾಳಷ್ಟು ಕಡೆ ನೋಡಿ ನಾವು ಸರ್ಕಾರದ ಉಪಯೋಗ ಭಾಳ ಕಡಿಮೆ ತೊಗೊಂತೀವಿ ನಾವು. ನಿಮ್ದು ಒಂದೇ ಅಲ್ಲ, ಕಮ್ಯುನಿಟಿ ವೈಸ್ ಹಿಡ್ರಿ, ಇನ್ನೊಂದು ಮಗದೊಂದು ವಿಚಾರ ಮಾಡಿದಾಗ ಎಷ್ಟು ಸೌಲಭ್ಯಗಳಿರ್ತಾವೆ, ಅದ್ರಾಗ ಕಾರ್ಮಿಕಲೇ ನಂಬರ್ 1. ಅವಾಗವಾಗ ಸೋಮನ್ ಕಟ್ಟಿಯವರ ಸಂದೇಶ ನನಗೆ ಹಗಲೆಲ್ಲ ಹಗಲೆಲ್ಲ ಬಂದು ಹೇಳ್ತಿರ್ತಾರೆ, ಈಗ ನೀವು ಹೊಸದಾಗಿ ಬಂದಿರಿ, ಹಿಂಗಾಗಿ ನಮ್ಮದು ನಿಮ್ಮದು ರ್ಯಾಪೋ ಬೆಳಿಬೇಕೀಗ. ಸಂದೇಶ ಬಂದು ನನಗೆ ಹೇಳ್ತಿರ್ತಾರೆ, ಗೌಡ್ರಿಗೆ ಹೇಳ್ರಿ, ಇಂತಿಂಥ ಫೆಸಿಲಿಟಿ ಬಂದಾವು, ಇಷ್ಟು ಲ್ಯಾಪ್ಟಾಪ್ ಬಂದಾವು, ಇಂಥ ಕಾರ್ಯಕ್ರಮ ಐತಿ. ಆಫೀಸರ್ಸು ಬೇಕಲ್ಲ ಹೇಳೋರು ಇಂಥವ್ರು.
ಇದು ಪುಣ್ಯದ ಕೆಲಸ. ನೀವು ಒಬ್ರಿಗೊಬ್ಬರು ಸಹಾಯ ಮಾಡ್ಕೊಂತಿರ್ಬೇಕು. ಬರೀ ನಮ್ಮ ಮನೆ ಅಷ್ಟೇ ಬೆಳಗಿದ್ರಲ್ಲ, ನಮ್ಮ ಮಗ್ಗಲ ಮನೆಯೂ ಬೆಳಿಬೇಕಲ್ಲ. ನೀವು ಯಾವಾಗ ಹ್ಯಾಂಡ್ ಟು ಹ್ಯಾಂಡ್ ಹೋಗ್ತೀವಿ, ಇಂಥ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಕಾರ್ಮಿಕರ ಕಲ್ಯಾಣ ಆಗ್ತದೆ. ಇನ್ನೊಂದು ಹೇಳಿದ್ರು ಅವರು, ನನಗೆ ಬೆವರು ಸುಸಾಕತ್ತೀನಿ, ನನಗೆ ತ್ರಾಸ ಆಗತ್ತೈತಿ, ಇಲ್ಲಿ ಶೆಕೆ ಆಗತ್ತೈತಿ ಅಂತ. ಖರೇನ? ನಾನು ಕೃಷ್ಣಗೌಡರು ಕೂಡಿ ಈಗ ನೆಕ್ಸ್ಟ್ ಏನು ಒಂದು ಸಭಾ ಆಗತ್ತೆ, ಅದು ಅಲ್ಲೇ ಆಗೋದ. ಕೃಷ್ಣಗೌಡರು ಇಬ್ಬರು ಕೂಡಿ ಗೌಡ್ರನ್ನ ಹೋಗಿ ಕೇಳ್ಕೊಂತೀವಿ ನಿಮ್ಮ ಪರವಾಗಿ, ನಿಮ್ಮ ವಕೀಲರಾಗಿ ಕೇಳ್ಕೊಂತೀವಿ. 2023ರೊಳಗೆ ಇದೇ ಸಭಾದೊಳಗೆ ನಾವಿದ್ವಿ, ನಾಶೀರ್ ಇದ್ರು, ಇರ್ಫಾನ್ ಇದ್ರು, ನೀವೆಲ್ಲ ಬಳಗರಿದ್ರಿ. ನೀವೇ ಶಕ್ತಿ ಕೊಟ್ರಿ ಗೌಡ್ರಿಗೆ. ಅದೇ ಶಕ್ತಿಯನ್ನು ಪ್ರಾಮಾಣಿಕವಾಗಿ ನಾವು ಉಪಯೋಗ ಮಾಡಿ ಸಮಾಜಕ್ಕೆ ಹರಿಸೋದು, ಇದಿಷ್ಟ ಕೆಲಸ, ಬೇರೆ ಇದೇನು ಇರಂಗಿಲ್ಲ ಅದ್ರಾಗ. ಅದಕ್ಕಲ್ಲಿ ನಿಮ್ಮ ಪರವಾಗಿ ಏನು ಬಿಲ್ಡಿಂಗ್ ಆಗ್ಬೇಕು, ಮುಂದಿನ ಸಲ ಆ ಸಭಾ ಅಲ್ಲೇ ಆಗಿರ್ಬೇಕು. ಈ ಸರ್ತ ಗೌಡ್ರು ಬರಲಿ, ಈ 6ನೇ ತಾರೀಕು ಬರ್ತಾರ, ಆ ಟೈಮ್ನಾಗ ಗದ್ದಲಿರ್ತದೆ. ನೆಕ್ಸ್ಟ್ ವಿಸಿಟ್ ಏನಿರ್ತಲ್ಲ, ನಾನು ನಮ್ಮ ಕೃಷ್ಣಗೌಡ ಕೂಡಿ ನೀವು ಪ್ರಮುಖರು ಬರ್ರಿ, ಭೇಟಿಯಾಗಿ ನಾವು ಇವತ್ತಿಲ್ಲ ಬೆವರು ಸುರಿಸಿದ್ದು ಹೇಳ್ತೀವಿ ಅವ್ರಿಗೆ, ನಾವು ಅವ್ರಿಗೆ ಹೇಳ್ತೀವಿ. ಭಾಳಷ್ಟು ನಮ್ಮ ಗೌಡರು ನಿಮ್ಮ ಬಗ್ಗೆ ಇರ್ತಕ್ಕಂಥ ಕಳಕಳಿ ಭಾಳ. ಅದರಾಗಿ ಮೇಲಾಗಿ ಕಾರ್ಮಿಕರು ನಿಮ್ಮ ಶಕ್ತಿನ ಅವ್ರ ಶಕ್ತಿ, ಆ ಶಕ್ತಿನ ನಾವು ನೀವು ಕೂಡಿ ಪ್ರಾಮಾಣಿಕವಾಗಿ ಉಪಯೋಗ ಮಾಡ್ಕೊಳ್ಳೋಣ. ಭಾಳಷ್ಟು ಕೆಲಸಗಳು ಆಗಬೇಕಾಗೈತಿ. ಈ ಭಾಷಣ, ಈ ಮೈಕ್ ಹಿಡಿದು ನಾವು ಅದನ್ನು ಕಡಿಮೆ ಮಾಡಿ ಕಲ್ಯಾಣ ಕೆಲಸ ಅಂದ್ರೆ ಬರ್ದಾರ ನೋಡ್ರಿ, ಅವ್ರು ಕಲ್ಯಾಣ ಅಂತ ಬರ್ದಾರ. ಆ ಕಲ್ಯಾಣ ಕೆಲಸ ಆತಂದ್ರೆ ಅದು ನಮ್ಮದು ಸಂಸ್ಥಾಗ ಒಂದು ಹೆಸರು, ನಾವು ಇದ್ದಿದ್ದಕ್ಕೂ ಒಂದು ಸಾರ್ಥಕ. ಆದಷ್ಟು ನಾನು ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊತೀನಿ, ಯಾರಿಗೆ ಕಟ್ ಕಡೆ ಇವತ್ತು ನಾವು ಹೋಗಿ ಎಬ್ಬಿಸಿ ಇಂಥದ್ದು ಐತಪ್ಪ ನಿಮ್ಮ ಕಡೆ ಇಂಥ ಸವಲತ್ತು ಐತೆ ಅಂತೇಳಿ ನಮ್ಮ ಸಂತೇಶ ಮತ್ತು ಸೋಮನ್ ಕಟ್ಟಿರು ಹೋಗಿ ಎಬ್ಬಿಸಿ ಅದನ್ನು ಸಹಾಯ ಮಾಡಬೇಕು. ಯಾಕಂದ್ರೆ ಲಿಟ್ರೇಟ್ ಎಲ್ಲರೂ ಇರಂಗಿಲ್ಲ, ನಾನೂ ಇಲ್ಲ, ಲಿಟ್ರೇಟ್ಸ್ ಭಾಳ ಮಂದಿ ಇರಂಗಿಲ್ಲ. ಅದನ್ನು ಅನುಭವ ಕೊಡಬೇಕು. ಒಮ್ಮೆ ಅವ್ರಿಗೆ ಅದು ಗೊತ್ತಾತು, ಇದ್ರ ರುಚಿ ಹತ್ತು ಅಂತಂದ್ರೆ ಚೌಕಟ್ನಾಗ ಮಾಡ್ಕೋಬೇಕು, ಎಲ್ಲವೂ ಕಾನೂನು ಚೌಕಟ್ಟೊಳಗೆ ಮಾಡ್ಕೋಬೇಕು. ಬರ್ತೈತೆ ಅಂದ್ರೆ ಬರ್ತೈತಿ, ಇಲ್ಲಾಂದ್ರೆ ಇಲ್ಲ. ಆ ರೀತಿಯಿಂದ ನಾವು ಸರ್ಕಾರದಿಂದ ಸಹಾಯ ಪಡ್ಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನನ ತಾವು ಮಾಡಬೇಕು. ಆಮೇಲೆ ನಮ್ಮ ಸಂಸ್ಥೆ ಆದಂಥ ಇರ್ಫಾನ್ ಡಬಳು ಆ್ಯಕ್ಟಿವ್ ಅದಾರ ಅವ್ರು. ಯಾವಾಗ ಯಾವಾಗ ನೋಡ್ತಿರ್ತೀರಿ, ಹಂಗೆ ಕುಣಿತಿರ್ತಾರೆ ಅವ್ರು ನಮ್ಮ ಎದುರಿಗೆ. ಅಷ್ಟು ಖುಷಿ ಆಗ್ತಿರ್ತೈತಿ. ನಮ್ಮ ಮೈಪೂಟಿಗೆ ಬಂದಿರ್ತಾರೆ, ಇಲ್ಲ ನಾಯಕದಲ್ಲಿ ಬಂದಿರ್ತಾರೆ, ಸೊಸೈಟಿಗೆ ಬಂದಿರ್ತಾರೆ. ಏನು ತಂದ್ರು ತಮ್ಮ ಸ್ವಂತದ ಕೆಲಸ ತರಂಗಿಲ್ಲ ಅವರು. ಏನಿದ್ರು ತಮ್ಮ ಕಾರ್ಮಿಕ ಕಲ್ಯಾಣದ ಸಂಸ್ಥಾದು ಅಥವಾ ಇಂಥವ್ರಿಗೆ ಸಹಾಯ ಮಾಡ್ಬೇಕ್ರಿ, ಇಂಥವ್ರಿಗೆ ಹೇಳ್ಬೇಕ್ರಿ, ಹಿಂಗೆ ಆಗ್ಬೇಕ್ರಿ ಅಂತ. ಮುಖ್ಯಸ್ಥನು ಭಾಳ ಇಂಪಾರ್ಟೆಂಟ್. ನಾನು ಆಶೀರ್ ನೋಡೀನಿ, ನಮ್ಮ ಅಧ್ಯಕ್ಷ ಗುರುಗುಂಡ್ಲಿ ಅವ್ರು ನೋಡೀನಿ, ನಿಮ್ಮನ್ನು ನೋಡೀನಿ, ಎಲ್ಲರೂ ಪಠಾಣ್ ಅವ್ರನ್ನು ನೋಡೀನಿ. ಇವ್ರದ್ದು ನಿಮಗೆಲ್ಲ ಸಹಕಾರ ಇರಬೇಕು. ಅದು ಇನ್ ರಿಟರ್ನ್ ಅವ್ರಿಗೂ ನೀವು ಎಲ್ಲ ರೀತಿಯ ಸಹಕಾರ ಕೊಡಬೇಕು. ಮುಂದಿನ ದಸರಾ ಒಳಗೆ ಅಲ್ಲಿ ಒಂದು ಛತ್ ಬೀಳುವಂಗೆ ನಾವು ನೀವು ಕೂಡಿ, ನಾನು ಕೃಷ್ಣಗೌಡ ಇಲ್ಲಿರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಮುಳವಾಡವರು, ಸೈಯದವರು, ಆಮೇಲೆ ನಮ್ಮ ಕಾರ್ಮಿಕ ಇಲಾಖೆಯವ್ರು ಏನು ಸಹಾಯ ಮಾಡ್ತಾರೆ ಕೇಳೋಣ ಅವ್ರನ್ನೂ. ಒಟ್ಟು ಆ ಬಿಲ್ಡಿಂಗ್ ಯಾವ ರೀತಿಯಿಂದ ಒಂದು ಸಭಾ ಮಾಡುವಂಗೆ ಅವ್ರು AC ಅಂತ ಹೇಳ್ಯಾರ ನೋಡೋಣ. AC ಆದರೂ ಏನು ತಪ್ಪಿಲ್ಲ, AC ಬೇಕು ಮುಂದೀಗ, ಮುಂದೆ AC ಬೇಕಾಗ್ತದೆ. ಯಾವ ರೀತಿಯಿಂದ ಆ ಕಟ್ಟಡನ ಎಲ್ಲರೂ ಕುಂದ್ರುವಂಗೆ ಒಂದು ನಳ್ಳ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು. ಮುಂದಿನ ಸಲ ಈ 6ನೇ ತಾರೀಕಲ್ಲ, ಮುಂದಿನ ಸಲ ಮತ್ತೇನು ಗೌಡ್ರೇನು HK ಪಾಟೀಲ್ರೇನು ನಮ್ಮ ಗದಿಗೆ ವಿಸಿಟ್ ಮಾಡ್ತಾರೆ. ನೀವೊಂದು 4-5 ಗೌಡ್ರು ಕೊಡ್ಬಾಡ್ರಿ. ನಾನು ಕೃಷ್ಣಗೌಡ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರ ಜವಾಬ್ದಾರಿ ಇದು, ಒಬ್ರದಂತಲ್ಲ, ಎಲ್ಲರೂ ಕೂಡ ಹೋಗಿ ಅವ್ರು ವಿನಂತಿ ಮಾಡ್ಕೊಳ್ಳೋನು. ಅಲ್ಲೇ ಆ ಟೈಮ್ನಾಗ ಅವ್ರು ಏನು ಹೇಳ್ತಾರೆ ಅದನ್ನ ನೋಡಿಕೊಂಡು ಮುಂದೆ ಏನೇ ಕೆಲಸ ಇದ್ದರೂ ಆ ಕಟ್ಟಡ ಆಗುವಂಥ ಕೆಲಸ ನಾವು ನೀವು ಕೂಡ ಮಾಡೋನು. ನನಗೆ ಮುಂದೆ ಇಲ್ಲೇ ನಮ್ಮ ದೇವ್
ಅದು 30ನೇ ತಾರೀಕಿಗೆ ಒಂದು ಕಾರಣದಿಂದ ಅದು ಬುಕ್ ಸಿಗಲಾರ್ದ ಕಾರಣ ಮತ್ತೆ ನಾವು ಎಲ್ಲೇ ಹುಡುಕ್ಬೇಕಂತೇಳಿ ಇಲ್ಲೇ ಒಂದು ಮಾಡಿದ್ವಿ. ಈ ಒಂದು ಕಾರ್ಯಕ್ರಮ ಒಂದು ಹಾಲ್ ಒಳಗೆ ಆಗ್ಬೇಕಿತ್ತು, ಆದ್ರೆ ಸಿಗಲಾರ್ದ ಕಾರಣ ಇಲ್ಲಿ ಮಾಡೀವಿ. ಈ ಶೆಕಿ ಒಳಗೆ ನಿಮ್ ಕಾಯಿಸಿದ್ದಕ್ಕೆ ನಾ ಎಲ್ಲರ ಪರವಾಗಿ ಕ್ಷಮೆ ಕೇಳುತ್ತಾ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಯಾವಾಗಲೂ ಸರ್ ಕಾರ್ಮಿಕರ ಯಾವ ಗೌಂಡಿರ್ಲಿಂತ ತರ ತೆಗೆಯೋರ್ಲ ಅಧ್ಯಕ್ಷರ್ಲಿಂತ ಹಿಡಿದು ನಮ್ಮ ಬಾರ್ ಬಿಲ್ಡಿಂಗ್ ಸಂಘದವರಾತು, ಕಾರ್ಪೆಂಟರ್ ಸಂಘದವರಾತು, ಪೇಂಟರ್ ಸಂಘದವರಾತು, ನಮ್ಮ ವೆಲ್ಡರ್ ಸಂಘದವ್ರು ಎಲ್ಲರೂ ಕೂಡ ನಾವು ಕರೆದುಕೊಳ್ಳೋಣ ಎಲ್ಲದಕ್ಕೂ ನಮ್ಗೆ ಸಾಥ್ ಕೊಡ್ತಾರೆ ಸರ್. ಈ ಮೊದಲೂ ಕೂಡ ನಾವು 2000 ಹೆಚ್ಚು ಕಮ್ಮಿ 6 ಅಥವಾ 7ರ್ಲಿಂತ ನಮ್ಮ ಹಿರಿಯರ ಸಮ್ಮುಖದೊಳಗೆ ನಾವು ಸಾಕಷ್ಟು ಕಾರ್ಮಿಕರ ಸಂಬಂಧ ಹೋರಾಟ ಹಾಗೂ ನಾವು ಏನು ಕಾರ್ಮಿಕರ ಸೌಲಭ್ಯ ಸಂಬಂಧ ಹೋರಾಟ ಮಾಡ್ಕೊಂತ ಕೊಡಿಸ್ಕೊಂತ ಬಂದೀವಿ ಸರ್. ಈ ಒಂದು ನಮ್ಮ ಕಾರ್ಮಿಕರ ಕಲ್ಯಾಣ ಸಂಸ್ಥೆ ಹಾಗೂ ಒಕ್ಕೂಟ ಆಗಿದ್ದ ಇದು ನಮ್ದು 73ನೇ ಹೆಚ್ಚು ಕಮ್ಮಿ ಕಾರ್ಯಕ್ರಮ ಸರ್. ಈ ಒಂದು ಕಾರ್ಯಕ್ರಮದೊಳಗೆ ಸರ್ ನಾವು ಪ್ರತಿ ದಿನಾನೂ ಪ್ರತಿ ಸತ ಏನು ಕಾರ್ಯಕ್ರಮ ಮಾಡಿದ್ರು ಕೂಡ ಒಂದು ಕಾರ್ಮಿಕರಿಗೆ ಡೆತ್ ಆಗಿದ್ದಾಗಿರ್ಬೋದು, ಹೆಣ್ಮಕ್ಳದ ಹೆರಿಗೆ ಆಗಿರ್ಬೋದು, ಹಾಗೂ ಸ್ಕಾಲರ್ಶಿಪ್ ಆಗಿರ್ಬೋದು, ಆಮೇಲೆ ನಮ್ಮ ಮೆಡಿಕಲ್ ಇಂದ ಆಗಿರ್ಬೋದು, ಸಾಕಷ್ಟು ಸಹಾಯಧನ ನಾವು ಕಾರ್ಮಿಕ ಇಲಾಖೆಲಿಂದ ಕೊಡಿಸುವಂತ ಕೆಲಸ ಇಲ್ಲಿ ಮಾಡ್ತೀವಿ ಸರ್. ಆಮೇಲೆ ಬಹಳ ಒಂದು ಹಬ್ಬಿತ್ತು ಸರ್. ಇದಕ್ಕಿಂತ ಮುಂಚೆಗೂ ಕೂಡ ಗದಗ ಒಳಗ ಒಂದು ಹಗರಣ ಆಗಿತ್ತು ಸರ್, ಎಲ್ಲರ ಗಮನಕ್ಕೆ ಅದು ಬಂದೈತಲ್ಲ ಗೊತ್ತಿಲ್ಲ ಸರ್. ಸುಮಾರು ಒಂದು 20 ದಿವಸ ಒಳಗೆ 7 ಕೋಟಿ ಅಷ್ಟು ನಕಲಿ ಕಾರ್ಡ್ ಆಗಿದ್ದು ಸರ್. ಸೋಮನಕಟ್ಟೆ ಸರ್, ತಮ್ಗೆ ಗಮನಕ್ಕಿರ್ಲಿ ಅಂತ ಹೇಳ್ತೇನೆ ಸರ್. 7 ಕೋಟಿ ಅಷ್ಟು ಕಾರ್ಡ್ ಆಗಿದ್ದು ಸರ್. ಅದನ್ನೆಲ್ಲ ನಾವು ಆನ್ಲೈನ್ಲಿಂದ ರದ್ದುಪಡಿಸಿ ನಮಗೆ ಆದಂತ ಒಂದು ನಿಜವಾದ ಕಾರ್ಮಿಕರಿಗೆ ಸರ್ಕಾರ ಕೊಡುವಂತದ್ದು ನಿಜವಾದ ಕಾರ್ಮಿಕರಿಗೆ ಅದು ಸಿಗಬೇಕನ್ನೋ ನಿಟ್ಟಿನಲ್ಲಿ ನಾವು ಪರಿಶ್ರಮ, ಇದು ಒಂದು ನಮ್ದೇನು ಇದ್ರ ಸ್ವಾರ್ಥ ಇರಲಾರ್ದ ಪರಿಶ್ರಮವನ್ನು ಪಡ್ಕೊಂತ ಬಂದೀವಿ ಸರ್. ಹಾಗೂ ಯಾವಾಗ ಯಾವಾಗ ನಾವು ನಮ್ಮ ಸಚಿವರ ಕಡೆ, ನಮ್ಮ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬ್ರ ಕಡೆ ನಾವು ಸಂಘದಲ್ಲಿ ತಿಂತ್ರ ಯಾವ ಸಂಘದಿಂತ್ರೂ ಕೂಡ ನಾವು ಎಲ್ಲ ಹೋದಾಗನು ಕೂಡ ಸರ್ ನಮ್ಗೆ ಅವರು ಎಷ್ಟು ಸಂಘ ಅದಾವ ಅಂತ ಕೇಳಿಲ್ಲ ಸರ್. ಆಮೇಲೆ ಏನೇನ ನಿಮ್ದೇನು ಎಲ್ಲ ಅಂತ ನಾವು ನೀವು ಬರ್ತೀರ ಅಂತ ಕೇಳಿ ಸರ್. ನಮ್ಗೆ ಯಾವ ಯಾವ ಸಂಘದ ನಾವು ಹೋಗಿವಿ ಅವಾಗ ನಮ್ಗೆ ಸಹಾಯ ಮಾಡ್ಯಾರ ಸರ್. ಅದು ಕಾರ್ಪೆಂಟರ್ ಸಂಘ ಆಗಿರ್ಬೋದು, ನಮ್ಮ ಫ್ಯಾಬ್ರಿಕೇಟರ್ ಸಂಘ ಆಗಿರ್ಬೋದು, ಪೇಂಟರ್ ಸಂಘ ಆಗಿರ್ಬೋದು, ಮತ್ತೊಂದು ಸಂಘ ಆಗಿರ್ಬೋದು. ಆಗಲೇ ನಮ್ಮ ಮಹಾಸಂಘದ ಅಧ್ಯಕ್ಷರು ಏನು ಆಳವಾಗಿ ಮಾತಾಡಕತ್ತಿದ್ರು ಸರ್, ಅದು ನಿಜವಾಗ್ಲೂ ನಡೆದಂತ ಘಟನೆ. ಆದ್ರೆ ಒಂದು ವಿಷಯ ಅವ್ರಿಗೆ ಇವತ್ತು ಮುಂಜಾನೆ ಆಗಿದ್ದಂತ ಅದು ಸರ್, ಅವ್ರು ಗುರ್ತಿಲ್ಲ ಸರ್, ಅದು ನಾವು ಹೇಳಿಲ್ಲ ಈಗ ಕಾರ್ಮಿಕರ ಗದ್ದಲದೊಳಗೆ ಸರ್. ಇವತ್ತು ಮುಂಜಾನೆ ನಮ್ಗೆ ಸಿದ್ದು ಪಾಟೀಲ್ ಅವ್ರು ಫೋನ್ ಹಚ್ಚಿದ್ರು ಸರ್, ನಿಮ್ಮ ಆದೇಶ ಪತ್ರಿಯನ್ನ ನಾವು ಶಾಸಕರಿಗೆ ಕೊಟ್ಟಿದ್ದೆ ಸರ್, ಅದು 25 ಲಕ್ಷದ್ದು. ಅವಾಗ ನಮ್ಮ ಬೆಂಗಳೂರದಾಗ ಹೋದಾಗ ಅವರು 10 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರು ಸರ್. ಇವತ್ತು ಮುಂಜಾನೆ ಅದನ್ನ ಇಸ್ಕೊಂಡು ನಾನು ಒಂದ್ 2 ದಿವಸ ಒಳಗೆ ಅದು ಜಮಾ ಮಾಡ್ತೇನೆ ಅಂತ ಹೇಳುವಂತ ಖುಷಿ ಆಗಲೇ ನೀವು ಮಾತು ಕೊಟ್ಟಿದ್ದೀರಿ ಸರ್, ಅದ ಒಂದ್ 2 ದಿವಸ ಒಳಗೆ ಜಮಾ ಆಗ್ತೈತೆ ಅಂತ ಹೇಳಿದ್ರು ಸರ್. ಆಮೇಲೆ ನಾವೆಲ್ಲರೂ ಅದಕ್ಕೆ ದುಡ್ಡು ಹಾಕಿ ಎಲ್ಲ ಮಾಡ್ಕೊಂಡ್ರೆ ಶಿಲ್ಯಾಬ ಸಹಿತ ಹಾಕಿ ಸರ್, ಅದು ಸ್ವಲ್ಪ ಬ್ಯಾಲೆನ್ಸ್ ಕೊಡೋದಿತ್ತು, ಇನ್ನು ಸ್ವಲ್ಪ ಐತೆ ಅಂತ ಹೇಳಿ ಅದು ಒಂದು ಆಳದ ನೋವ್ಲಿಂತ್ರ ಅವ್ರು ಹೇಳಿದ್ರು ಸರ್. ಅದ್ರೊಳಗೆ ತಾವು ಏನಾದ್ರು ಅದೇ ಸರ್ ಉದ್ರಿ ತಗೊಂಡ್ಬಂದು ಎಲ್ಲ ಮಾಡಿದ್ದೀನಿ ಸರ್.
ಸ್ವಲ್ಪ ಉದ್ರಿನ ತರ್ಬೇಕು ನೀವು.
ಅದೊಂದು ತಮಗೆ ತಿಳಿಸಿ ಗಮನಕ್ಕೆ,
ಯಾರು ಉದ್ರಿ ತರ್ತಾರ ಮುಂದೆ ಅದು ಬೇಡ ಸ್ಥಳ ತಗೋದು.
ಅದೊಂದು ತಮ್ಮ ಗಮನಕ್ಕೆ ಬರ್ಬೇಕಂತ ಹೇಳಿ ಒಂದು 2 ನಿಮಿಷ ನಾ ಮಾತಾಡ್ತೇನೆ ಅಂತ ಹೇಳಿ ಸರ್, ಮತ್ತೇನಿಲ್ಲ ಸರ್.
Very good.
ಹೀಗಾಗಿ ನಾವು ಈ 73ನೇ ಕಾರ್ಯಕ್ರಮ ಆದ್ರೂ ಸರ್ ಯಾವಾಗಲಾದ್ರೂ ನಾವು ಕಾರ್ಮಿಕರ ಮಕ್ಕಳ ಒಬ್ರು ಡಾಕ್ಟರ್ ಆಗ್ಯಾರ ಸರ್, ಒಬ್ರು ಪೊಲೀಸರಾಗ್ಯಾರ ಸರ್, ಯಾರ್ಯಾರು ಏನೇನು ಆಗಿದ್ರು ಕೂಡ ನಾವು ಅವ್ರವ್ರಿಗೆ ನಾವು ಗುರುತಿಸಿ ಇಲ್ಲಿ ಕರೆಸಿ ನಾವು ಸನ್ಮಾನ ಮಾಡೀವಿ ಸರ್. ನರಗುಂದೊಳಗ ನ್ಯಾಷನಲ್ ಅಗ್ರಿಕಲ್ಚರ್ ಒಳಗ ಎರಡನೇ ಹಿಂದೂ ಇಡೀ ದೇಶಕ್ಕೆ ಎರಡನೇ ಸ್ಥಾನ ಬಂದವರು ಅವ್ರಿಗೂ ನಾವು ಕರಿತೀವಿ ಸರ್. ಅವರು ದಿಲ್ಲಿ ಒಳಗ ಏನೋ ಸನ್ಮಾನ ಕಾರ್ಯಕ್ರಮ ಐತೆ ಅಂತ ಅವ್ರು ಬಂದಿಲ್ಲ, ಮುಂದಿನ ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಸರ್. ಮತ್ತೆ ನಮ್ಮ ಇನ್ನೊಬ್ರು ಗೌಂಡಿ ಮಿಸ್ತ್ರಿ ಮಗ ರಾಜ್ಯ ಮಟ್ಟಕ್ಕೆ ಕರಾಟಿಗೆ ಆಯ್ಕೆ ಆದಂತ ಅವ್ರಿಗೂ ನಾವು ಇದ್ರೊಳಗ ಸಾಕಷ್ಟು ಒಂದ್ 3-4 ಮಂದಿಗೆ ಸನ್ಮಾನ ಕೂಡ ಇಟ್ಕೊಂಡಿವಿ ಸರ್. ಹೀಗೆ ತಮ್ಮ ಆಶೀರ್ವಾದ ಪ್ರೋತ್ಸಾಹ ನಮಗ ಕಾರ್ಮಿಕರಿಗೆ ಸದಾ ತಮ್ಮ ಆಶೀರ್ವಾದ ಪ್ರೋತ್ಸಾಹ ಇರ್ಲಿ ಅಂತ ಹೇಳಿ ಭಾವಿಸುತ್ತಾ ಈ ಕಾರ್ಯಕ್ರಮವನ್ನು ಇನ್ನು ಹೆಚ್ಚಿನ ರೀತಿಯೊಳಗೆಲ್ಲ ತೋರಿಸಿ ಮಾಡ್ಬೇಕಿತ್ತು ಸರ್. ಯಾಕಂದ್ರೆ ಇವತ್ತು ನಾವು ಆದೇಶ ಪ್ರತಿ ಕೊಡುವಂತದ್ದು ಸರ್ ಸುಮಾರು ಹೆಚ್ಚು ಕಮ್ಮಿ 5 ಲಕ್ಷ 10 ಲಕ್ಷ ಅಲ್ಲ ಸರ್, ನಾವು ಹೆಮ್ಮೆದಿಂದ ಹೇಳ್ತೇನೆ ಸರ್. ಯಾಕಂದ್ರೆ ನಮ್ಮ ಸಚಿವರ ಹೆಸರು ತರುವಂತದ್ದು ಪ್ರಯತ್ನದೊಳಗೆ ನಾವು ಒಂದು ಕಾಲದಷ್ಟು ಮೆಹನತ್ ಮಾಡಾಕತ್ತೀವಿ ಸರ್. ಕಾರ್ಮಿಕರು ಮುಟ್ಸುವಲ್ಲಿ ನಾವು ಒಂದು ನಮ್ಮ ಕೈಲಿ ಆದಷ್ಟು ಮೆಹನತ್ ಮಾಡಾಕತ್ತೀವಿ ಸರ್. ಸರಿ ಸುಮಾರು ಇವತ್ತು ನಾವು ಮಾಡಾಕತ್ತಿದ್ದು ಸರ್ ಸರಿ ಸುಮಾರು 2 ಕೋಟಿ ಸಮೀಪ ಸಮೀಪ ನಮ್ಮ ಈ ಆದೇಶ ಪ್ರತಿಗಳನ್ನ ನಾವು ಮಾಡಿದ್ವಿ ಅಂತ ಹೇಳಿ ಬಹಳ ಹೆಮ್ಮೆದಿಂದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಸಮಯದ ಅಭಾವ ಇದೆ, ಅದಕ್ಕೆ ಅಂತೇಳಿ ನಮ್ಗೆ ಬಂದು ನಮ್ಮ ಒಂದು ಕರೆಗೆ ಬಂದು ತಾವೆಲ್ಲ ಕಾರ್ಯಕ್ರಮ ಯಶಸ್ಸುಗೊಳಿಸಿ ತಮ್ಮ ತುಂಬ ಹೃದಯದಿಂದ ತಮಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು.
ಒಂದು ವಿಚಾರವನ್ನಾರು ಇಟ್ಕೊಂಡು ಫೋನ್ ಮಾಡಿರ್ತಾರ, ಇಲ್ಲ ಎಲ್ಲೋ ಒಂದ್ ಕಡೆ ಕಾರ್ಮಿಕರಿಗೆ ಒಂದು ಹಿನ್ನಡೆ ಆಗ್ತಾ ಇದೆ, ಅದರ ಬಗ್ಗೆ ಚರ್ಚೆ ಮಾಡಬೇಕು ಅನ್ನುವಂಥ ಒಂದು ವಿಚಾರದಾಗರ ಫೋನ್ ಮಾಡಿರ್ತಾರ. ನಾನು ಭಾರಿ ಅಭಿಮಾನದಿಂದ ಹೇಳ್ಬೋದು, ನಮ್ಮ ಇಡೀ ರಾಜ್ಯದಲ್ಲಿ ಸಹಜವಾಗಿ ಸ್ವಲ್ಪ ನನಗೆ ಮಾಹಿತಿ ಕೊರತೆ ಇರ್ಬೋದು, ಆದರೂ ಭಾರಿ ಆತ್ಮವಿಶ್ವಾಸದಿಂದ ಹೇಳಕ್ ಬಯಸ್ತೀನಿ, ಎಲ್ಲಾದ್ರೂ ಕಾರ್ಮಿಕ ಸಂಘ ಭಾರಿ ಸದೃಢವಾಗಿದೆ, ಬಲಿಷ್ಠವಾಗೈತಿ, ಸೇವಾ ಮನೋಭಾವನೆ ಅಂತ ಕೆಲಸ ಮಾಡಕತ್ತೈತಿ ಅಂದ್ರೆ ಅದು ನಮ್ಮ ಗದಗದಾಗ. ಇಲ್ಲೇ ಕಡೆ ಹತ್ರ ಬಂದಿರಿ, ನಿಮಗ ಮಾಹಿತಿ ಇರ್ತೈತಿ, ಬೇರೆ ಕಡೆ ಯಾವ ರೀತಿ ಇರ್ತೈತಿ, ನಮ್ಮ ಗದಗಲ್ಲಿ ಯಾವ ರೀತಿ ವ್ಯವಸ್ಥೆ ಐತಿ, ಅಜಗಜಾಂತರ ವ್ಯತ್ಯಾಸ ಇರ್ತೈತಿ. ಇವತ್ತಿನ ದಿವಸ ನಮ್ಮ ಅಪ್ಪರು ವಿಧಾನಸೌಧದಾಗ ನಿಂತು ಮಾತಾಡ್ತಾರ, ಕ್ಯಾಬಿನೆಟ್ದಾಗ ಸಚಿವರಾಗಿ, ಹಿರಿಯ ಸಚಿವರಾಗಿ ಮಾತಾಡ್ತಾರ. ಇದು ಏನಾದ್ರು ಸಾಧ್ಯ ಆಗೈತಿ ಅಂದ್ರೆ ನಿಮ್ಮಿಂದ ಸಾಧ್ಯ ಆಗೈತಿ. ನಾನೊಮ್ಮೊಮ್ಮೆ ಅಪ್ಪಾಜಿಯವ್ರ ಜೊತೆ, ನಮ್ಮ ದೊಡ್ಡಪ್ಪವ್ರ ಜೊತೆ ಸಂವಾದ ಮಾಡ್ತಿರ್ತೀವಿ. ನಮಗೆ ಅವರು ತಿಳಿಸಿ ಹೇಳ್ತಿರ್ತಾರ ಯಾವ ರೀತಿ ನಮ್ಮ ನಡವಳಿಕೆ ಇರಬೇಕು, ಯಾವ ರೀತಿ ನಮ್ಮ ವಿಚಾರಧಾರೆಯನ್ನ ಇಟ್ಕೋಬೇಕು ಅಂತಂದ ಸಂವಾದದ ಮುಖಾಂತರ ಹೇಳ್ತಾರ, ಇಲ್ಲ ಅವರ ಕೆಲಸದಾಗ ನಮ್ಮನ್ನು ಭಾಗವಹಿಸುವಂಗ್ ಮಾಡಿ ಅದರ ಮುಖಾಂತರ ನಮಗ್ ತಿಳಿಸಿ ಹೇಳುವಂತ ಪದ್ಧತಿ ಇರ್ತೈತೆ. ಅವರು ಡೈರೆಕ್ಟ್ ಯಾವತ್ತು ನೀವು ಹಿಂಗ ಮಾಡ್ಬೇಕು ಹಂಗ ಮಾಡ್ಬೇಕು ಅನ್ನುವಂಥ ಸ್ವಭಾವದವ್ರು ನಮ್ಮ ಹಿರಿಯರಲ್ಲ. ಹೆಂಗ ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡ್ತೀರಿ ಹಂಗ ನಮ್ಮ ಅಪ್ಪರು ಹೇಳ್ಕೊಡಂಗಿಲ್ಲ. ನಮ್ಮ ಅಪ್ಪರು ಹೆಂಗ್ ಹೇಳ್ಕೊಡ್ತಾರ ಅಂದ್ರ ಬಾಜು ಇನ್ನೊಬ್ರನ್ನ ಕುಂದ್ರಸ್ಕೊಂಡ ನಮ್ಮನ್ನು ಒಂದ್ ಕಡೆ ನಿಲ್ಲಿಸಿ ಇದನ್ನ ನೀವು ಗಮನಿಸ್ರಿ, ನೀವೇ ಇದನ್ನ ಅರ್ಥ ಮಾಡ್ಕೋರಿ ಅನ್ನುವಂಥ ಒಂದು ಪದ್ಧತಿದಾಗ ನಮ್ಮ ಹಿರಿಯರು ಬಂದಿರತಕ್ಕಂಥ ಆ ಒಂದು ಪದ್ಧತಿ ನಮ್ಮ ಕುಟುಂಬದ ಒಂದು ಪದ್ಧತಿ. ಹಿಂದಾದ್ರೂ ನಮ್ಮ ಅಜ್ಜರಾದ ಕೆ.ಎಚ್. ಪಾಟೀಲ್ರು ಅವರ ರಾಜಕೀಯ ಒಂದು ದೊಡ್ಡ ಸ್ಥಾನದಲ್ಲಿದ್ದಾಗ ನಮ್ಮಪ್ಪರು ಅವ್ರ ಜೊತೆ ಯಾವತ್ತಿದ್ರು ಕುಂತು ಮಾತಾಡ್ತಿರ್ಲಿಲ್ಲ. ಸಹಜವಾಗಿ ಅದು ನಮಗೂ ನಮೂನಿ ರಕ್ತದಾಗ ಬಂದ್ಬಿಟ್ಟೈತಿ. ಈಗೇನಾರು ನೀವು ಇಲ್ಲಿ ನಮ್ಮ ಅಪ್ಪಾಜಿಯವ್ರನ್ನ ಇಲ್ಲಿ ಕರ್ಕೊಂಬಂದು ಕುಂದ್ರಿಸಿ, ನಾವು ನ್ಯಾಚುರಲಿ ನಿಮ್ಮಂತಲ್ಲಿ ಬಂದ್ಬಿಡ್ತೀವಿ. ನಾನು ಅಲ್ಲಿ ನಿಮ್ಮ ಬಾಜು ಕುಂದಿರ್ತೀನಿ ಹೊರತು ವೇದಿಕೆ ಮೇಲೆ ಕುಂದ್ರಕ್ ಹೋಗಂಗಿಲ್ಲ. ಇದಕ್ಕೊಂದು ಅರ್ಥ ಇರ್ತೈತಿ.